ಹಾಯ್, ನಾನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ದಿನದ, ಒಂದು ದಿನದ ವಿಡಿಯೋ ಅಲ್ಲ ಇವತ್ತು ಹಾಕೋದು, ಒಂದು ಡೈಲಿ ಮಿಡ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋಗಳು ಮಾಡಿದ್ದೆ. ಒಂದು ಸತ್ಯನಾರಾಯಣ ಪೂಜೆದು ಮೇ 8ನೇ ತಾರೀಕಿಗೆ ಇಲ್ಲಿ ಮಾನ್ಯ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿ ವರ್ಷ sathyanarayanaPooja ನಡೀತದೆ. ಹಾಗೆ ಅದರದ್ದು ನಾನು ಹೋಗಿದ್ದೆ ಪೂಜೆಗೆ, ಅದರ ವಿಡಿಯೋ ಹಾಕಿದ್ದೇನೆ. ಹಾಗೆ ಕೆಲವು ಇಂಪಾರ್ಟೆಂಟ್ ವಿಡಿಯೋಗಳನ್ನು ಹಾಕಿದ್ದೇನೆ, ಅದನ್ನು ನೀವೀಗ ನೋಡ್ಕೊಂಡು ಬನ್ನಿ. ಫುಲ್ ಒಂದು ದಿನದ ವಿಡಿಯೋ ಅಲ್ಲ, ಆ ದಿನ ಒಂದು ದಿನದಲ್ಲಿ ಏನೇನು ಮಾಡಿದೆ, ಡೈಲಿ ವ್ಲಾಗ್, ಡೇ ಅಲ್ಲ ಡೇ ರುಟೀನ್ ಇದೆ ಆ ರೀತಿ ಅಲ್ಲ. ಏಪ್ರಿಲ್ ತಿಂಗಳಲ್ಲಿ ನಾನು ಇಲ್ಲಿ ಇದ್ದಾಗ ಇಂಪಾರ್ಟೆಂಟ್ ಕೆಲವು ವೀಡಿಯೋಸ್ ಮಾಡಿದ್ದೆ. ಅದನ್ನು ಚೂರು ಒಂದು ಹಾಕ್ಲಿಕ್ಕೆ ಆಗೋದಿಲ್ಲ, ಆದ ಕಾರಣ ಅದನ್ನೆಲ್ಲ ಟೋಟಲ್ ಹಾಕಿ ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೇನೆ. ಸೊ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. Hi friends, welcome back to my YouTube channel. ನಾನೀಗ ಸತ್ಯನಾರಾಯಣ ಪೂಜೆಗೆ ಹೋಗ್ತಾ ಇದ್ದೇನೆ ವೆಂಕಟರಮಣ ದೇವಸ್ಥಾನದಲ್ಲಿ.
ತೊಡಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಆಗಮಿಸಿ.
ನೀರಿಲ್ಲ, ನೀರಿಲ್ಲ.
ಕ್ಷೇತ್ರದಲ್ಲಿ ಇರುವಂತಹ ಒಂದು ಸತ್ಯನಾರಾಯಣ ಪೂಜೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಇವತ್ತಿನ
ನೀರ್ಚಾಲ್ನಲ್ಲಿ ಗವರ್ಮೆಂಟ್ ತಾಲೂಕು ಆಫೀಸ್ ಇದೆ, ಅದರ ಆಪೋಸಿಟ್ ಒಂದು ಮೊದಲದು ಗವರ್ಮೆಂಟ್ ಹಾಸ್ಪಿಟಲ್ ಆಗಿತ್ತು. ಆ ಹಾಸ್ಪಿಟಲನ್ನು ಈಗ ಒಂದು ಶೂಟಿಂಗ್ ಜಾಗದಾಗೆ ಮಾಡಿದ್ದಾರೆ, ಒಂದು ಪೊಲೀಸ್ ಸ್ಟೇಷನ್ ಆಗಿ ಮಾಡಿದ್ದಾರೆ. ಅಲ್ಲಿ ಫಿಲ್ಮಿನವರೆಲ್ಲ, ಈ ಮಲಯಾಳ ಫಿಲ್ಮಿನವರೆಲ್ಲ ಬಂದು ಶೂಟಿಂಗ್ ಮಾಡಿ ಹೋಗ್ತಾರೆ. ಹಾಗೆ ಒಂದು ದಿನ ನಾನು ನೀರ್ಚಾಲಿಗೆ, ಅದು ಯಾವ ದಿನ ಅಂತ ನೆನಪಿಲ್ಲ, ಒಟ್ಟು ಏಪ್ರಿಲ್ ತಿಂಗಳಲ್ಲಿ ನಾನು ನೀರ್ಚಾಲಿಗೆ ಹೋಗಿದ್ದೆ ತಂಗಿ ಜೊತೆ. ಹಾಗೆ ಹೋಗಿ ಬರುವಾಗ ಶೂಟಿಂಗ್ ಆಗ್ತಾ ಇತ್ತು, ಫುಲ್ ಜನ ಎಲ್ಲ ತುಂಬಿದ್ರು, ಶೂಟಿಂಗ್ ಆಗ್ತಾ ಇತ್ತು ಮಲಯಾಳ ಮೂವಿ. ಅದು ಯಾರ ಆ್ಯಕ್ಟರ್ಗಳೆಲ್ಲ ಎಂತ ನೋಡ್ಲಿಕ್ಕೆ ಆಗಲಿಲ್ಲ. ಹಾಗೆ ಅದರದ್ದೊಂದು ವಿಡಿಯೋ ಮಾಡಿದ್ದೇನೆ, ದೂರದಿಂದ ಒಂದು ವಿಡಿಯೋ ಶೂಟ್ ಮಾಡಿದ್ದೇನೆ.
ಇಲ್ಲಿ ಅನ್ನ ಬೇಯ್ತಾ ಇದೆ. ಇದು ರೇಷನ್ ಅಕ್ಕಿ ಅನ್ನ, ಬಾಯ್ಲ್ಡ್ ರೈಸ್, ರೇಷನಲ್ಲಿ ಸಿಗುವ ಬಾಯ್ಲ್ಡ್ ರೈಸ್. ನಿನ್ನೆ ಮಾಡಿದ ಚಿಕನ್ ಕರಿಯನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಓಕೆ, ಆಮೇಲೆ ಇಲ್ಲಿ ಕಡಲೆ ಸಾರಿದೆ. ಇದು ರಾತ್ರಿ, ಇಷ್ಟು ರಾತ್ರಿಗೆ ಊಟ. ಅದಾದ ಮೇಲೆ ಆಮೇಲೆ ನಮ್ಮ ಈಗ ಇಲ್ಲಿ ಮಳೆ ಎಲ್ಲ ಬಂತು. ಮಳೆ ಎಲ್ಲ ಬಂದಾದ ಮೇಲೆ ಇದು brahmakamala ಮೊಗ್ಗೆಲ್ಲ ಅರಳಿತ್ತು. ಹಾಗೆ ಅದರದ್ದು ಸಂಜೆ ಹೊತ್ತಲ್ಲಿ ಅದು ಹೇಗೆ ಅರಳಿತ್ತು ಅಂತೇಳಿ, ಪೂರ್ತಿ ಅರಳಿದ್ದು ನಾನು ತೋರಿಸ್ತಿಲ್ಲ, ಸ್ವಲ್ಪ ಅದು ಅರಳಿದನ್ನು ತೋರಿಸಿದ್ದೇನೆ. ಮತ್ತು ರಾತ್ರಿ ಅದು 12 ಗಂಟೆಗೆ ಅದು ಅರಳುದು, ಆಗ ಅದನ್ನು ತೋರಿಸ್ಲಿಕ್ಕೆ ಆಗುದಿಲ್ಲ, ಅಷ್ಟೊತ್ತು ನಿದ್ದೆ ಕಟ್ಟಿ ಎಲ್ಲ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ನೋಡಿ ಪೋಖ್ರಿ ಸ್ವಲ್ಪ ಉಪದ್ರ ಮಾಡ್ತಾ ಇದ್ದಾಳೆ. ಹಾಗೆ ಇದು ಹಾಗೆ ಬ್ರಹ್ಮಕಮಲದ್ದು ಒಂದು 7 ಗಂಟೆ ಟೈಮಲ್ಲಿ ಹೇಗಿರ್ತದೆ ಅಂತ ಅದನ್ನು ತೋರಿಸಿದ್ದೇನೆ. ಮತ್ತು ಮೊದಲೇ ಬ್ರಹ್ಮಕಮಲದ್ದು ಫುಲ್ ಅರಳುದು ರಾತ್ರಿ 10, 10:30 ಆಗುವಾಗ ಎಲ್ಲ ಅರಳಿತ್ತು. ಮತ್ತು ಮಧ್ಯರಾತ್ರಿ 12 ಗಂಟೆಗೆ ಸೇರಿದ್ದು ವಿಡಿಯೋ ಮಾಡಿದ್ದನ್ನು ಮೊದಲು ಯಾವಾಗ 1.5 ವರ್ಷ ಆಯ್ತಾ ಅಂತ ಒಂದು ಹಾಗೇನೋ ಮಾಡಿ ಹಾಕಿದ್ದೇನೆ. ವಿಡಿಯೋ ನೋಡ್ಬೋದು ನೀವು, ನನ್ನ ಚಾನಲನ್ನು ಓಪನ್ ಮಾಡಿದರೆ ಅದು ಆ ವಿಡಿಯೋ ಅದು ಬ್ರಹ್ಮಕಮಲದ ಫುಲ್ ಡೀಟೇಲ್ಸ್ ಹಾಕಿದ್ದೆ. ಸೊ ಆದ ಕಾರಣ ಅದೀಗ ತುಂಬ ಮೊಗ್ಗುಗಳು ಅರಳಿತು, ಅದರದ್ದೊಂದು ಸ್ವಲ್ಪ ವಿಡಿಯೋ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, brahmakamala ಆಗಿದೆ. ಇಷ್ಟು 1 2 3 4 5, ಮತ್ತು ಇಲ್ಲಿ ಒಂದು 2, ಇಲ್ಲೊಂದು 7, ಅದು ಸಣ್ಣದು ಆಗಬೇಕಷ್ಟೇ. ಅಷ್ಟುಂಟು ಟೋಟಲ್ 1 2 3 4 5 6 7 8 8 ಇವತ್ತು ಅರಳ್ಬೋದು. ಈಗಷ್ಟೇ ಮಳೆ ಎಲ್ಲ ಬಂದು ಹೋದದು, ಜೋರು ಮಳೆ ಎಲ್ಲ ಬಂದಿತ್ತು. ಈಗ ಗಂಟೆ 7:25 ಎಂತಾಗಿದೆ ನೋಡುವ. brahmakamala ಅರಳಲಿಲ್ಲ, ರಾತ್ರಿ 12 ಗಂಟೆ ಆಗ್ಬೋದು ಇದು ಅರಳುವಾಗ. ಉಂಟು. ಚಂದ ಇದೆ ಕಾಣಲಿಕ್ಕೆ brahmakamala. ಎಲ್ಲ ಗಾಡಿ ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಒತ್ತಿ. ಆಗ ನಿಮಗೆ ನನ್ನ ಹೊಸ ಹೊಸ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನಿಮಗೆ ನನ್ನ ವಿಡಿಯೋ ನೋಡಲಿಕ್ಕೆ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಸಿಗ್ತದೆ, ಆಮೇಲೆ ನಿಮಗೆ ನನ್ನ ವಿಡಿಯೋದ ನೋಟಿಫಿಕೇಷನ್ ಬರೋದಿಲ್ಲ, ಸಿಗೋದಿಲ್ಲ. ಸೊ ಆದ ಕಾರಣ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. Till then take care, bye.